Happy new year, ಹೊಸ ವರ್ಷದ ಶುಭಾಶಯಗಳು. ಆ ದೇವರು ಎಲ್ಲರಿಗೂ ಆಯುಷು, ಆರೋಗ್ಯ, ನೆಮ್ಮದಿ ಕೊಟ್ಟು ಕಾಪಾಡಲಿ. And thank you God and thank you people around me who made me what I am today. Thank you. And ಕೆಲವೊಂದು key points for this new year twenty twenty five. ನಮಗೆ ಇರೋ ದಿನದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಅಟ್ಲೀಸ್ಟ್ ಮುಕ್ಕಾಲು ಗಂಟೆಯಿಂದ ಒನ್ ಅವರ್ ಅಷ್ಟಾದ್ರೂ ಹೆಲ್ತ್ ಕಡೆಗೆ ಕಾನ್ಸಂಟ್ರೇಟ್ ಮಾಡೋದು ಈಗಿನ ಸಿಚುವೇಶನ್ಸಲ್ಲಿ ಬಹಳನೇ ಇಂಪಾರ್ಟೆಂಟ್. ನಮ್ಮ ಮೈ ಮನಸ್ಸು ಎಲ್ಲ ಚೆನ್ನಾಗಿದ್ದಾಗ ನಾವು ಚೆನ್ನಾಗಿರ್ತೀವಿ. ನಾವು ಚೆನ್ನಾಗಿದ್ದಾಗ ನಮ್ಮ ಸುತ್ತಮುತ್ತ ಇರೋರನ್ನೂ ಕೂಡ ಚೆನ್ನಾಗೇ ನೋಡ್ಕೋಬಹುದು. ಯಾಕೆ ಅಂದರೆ we can't serve people with empty bowl. So ನಾವು ಖುಷಿಯಾಗಿರೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಹೆಲ್ತಿ ಆ್ಯಂಡ್ ಹ್ಯಾಪಿ ಫ್ಯಾಮಿಲಿ ಇದ್ದರೆ ಲೈಫಿನ ಅರ್ಧ ಬ್ಯಾಟಲ್ ಗೆದ್ದಾಗೇನೆ. ಸೊ ಇದು ನಮ್ಮ ಸ್ಟ್ರಾಂಗ್ ಫೌಂಡೇಶನ್ ಆಗುತ್ತೆ. ಕೆರಿಯರಲ್ಲಿ hard work and smart work ಇತ್ತು ಅಂದರೆ ಕೆರಿಯರ್ ಸಕ್ಸಸ್ ಆಗುತ್ತೆ. ಅನದರ್ ಇಂಪಾರ್ಟೆಂಟ್ ಥಿಂಗ್ ಅಂದರೆ ಫನ್ ಆ್ಯಂಡ್ ಎಂಜಾಯ್ಮೆಂಟ್ ಕೂಡ ಒಂದು. With all this, wishing you all a very happy and prosperous new year twenty twenty five.